ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಕರಿಯಮ್ಮನ ಜಾತ್ರೆ ಇರೋದ್ರಿಂದನ ಏನು ದೊಡ್ಡದಾಗೇನು ಮಾಡ್ತಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಬೆಳ ಬೆಳಗ್ಗೆನೇ ಏಳುವರೆಗೆ ಇದು ಸ್ಟಾರ್ಟ್ ಮಾಡ್ತಾ ಇರೋದು ಈ ವಿಡಿಯೋನ. ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ತರಕಾರಿ ಹೆಚ್ಕೊಳ್ತಾ ನಮ್ಮಮ್ಮ ಎಲ್ಲ ಹೆಚ್ಕೊಡ್ತಾ ಇದ್ದಾರೆ. ನಾನು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ. ಏನು ಜೋರಾಗೇನು ಮಾಡಿಲ್ಲ, ಸಿಂಪಲಾಗಿ ಸುಮ್ಮನೆ ನಮ್ಮಮ್ಮ ಅವ್ರನ್ನೂ ಅವ್ರು ನಮ್ಮ ತಂಗಿಯವ್ರನ್ನೂ ಅವ್ರನ್ನೂ ಎಲ್ಲನೂ ಕರೆದಿದ್ದೀವಿ ಅಷ್ಟೇ, ಜಾಸ್ತಿ ಯಾರನ್ನೂ ಕರೆದಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ಪಲಾವ್ ಮಾಡೋಣ ಅಂತೇಳಿ ಬಟಾಣಿ ಎಲ್ಲ ತರಕಾರಿ ಎಲ್ಲ ಹೆಚ್ಚಿದ್ವಿ. ಮತ್ತು ಮಸಾಲೆದು ಎಲ್ಲನ ಬೇಡ, ಮತ್ತು ಚಿಕನ್ ಮಟನ್ ಎಲ್ಲ ತಿನ್ನೋಕ್ಕಾಗಲ್ಲ ಅಂತೇಳಿ ಉಪ್ಪಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ ಎಲ್ಲ ತರಕಾರಿ ಹಾಕಿ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಾವು ಬರ್ತಾಯಿದ್ವಿ ಹೇಳಿದ್ರೆ ಅಂತ. ಜೋರಾಗಿ ಮಾಡಿದಾಗ ಖಂಡಿತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಏಳು ಎಂಟು ವರ್ಷ ಆಗೈತೆ, ಒಂಬತ್ತು ವರ್ಷದಾಗೆ ಜೋರಾಗಿ ಮಾಡ್ತಾರೆ. ಮುಂದಿನ ವರ್ಷಕ್ಕೆ ಎಲ್ರಿಗೂ ನಾನು ಹೇಳ್ತೀನಿ, ಯಾವಾಗ ಜಾತ್ರೆ ಇರುತ್ತೆ ಎಲ್ಲರೂ ಬನ್ನಿ ಅಂತೇಳಿ. ಆವಾಗ ಬೇಕಾದರೆ ಕುರಿನೋ ಮೇಕೆನೋ ಕೊಯ್ತೀವಲ್ಲ, ಆವಾಗ ಎಲ್ರಿಗೂ ಖಂಡಿತ ಹೇಳ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ ನಮ್ಮನ್ನು ಕರೀಲೇ ಇಲ್ಲ ನೀವು ಅಂತ ಹೇಳಿ. ನೆಕ್ಸ್ಟ್ ಹಬ್ಬಕ್ಕೆ ನಾವೇನಾದರೂ ಜೋರಾಗಿ ಮಾಡಿದಾಗ ನಿಮ್ಮನ್ನು ಖಂಡಿತ ಕರಿತೀನಿ. ಮನೇಲಿ ಎಲ್ಲರೂ ಬಂದಿದ್ದಾರೆ. ಇವರು ತರಕಾರಿ ಹೆಚ್ಚುತ್ತಿದ್ದಾರಲ್ಲ, ಇವರು ನಮ್ಮಮ್ಮ ಅವರು, ಇವ್ರು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ಅಕ್ಕ, ಇವರು ಚೇರ್ ಮೇಲೆ ಕೂತ್ಕೊಂಡಿದ್ದಾರಲ್ಲ ಅವರು. ಹಿಂಗೆ ಸುಮ್ಮನೆ ನಮಗೆ ಬೇಕಾಗಿರೋರನ್ನ ನಮ್ಮವ್ರನ್ನ ಹತ್ರದವ್ರನ್ನ ಕರೆದಿದ್ದೀವಿ ಅಷ್ಟೇ, ಯಾರನ್ನೂ ಜಾಸ್ತಿ ಜನ ಕರೆದಿಲ್ಲ. ಇವತ್ತಿನ ವೀಡಿಯೋ ಇದು ಹಬ್ಬದ್ದೆಲ್ಲ ನಾವು ಯಾವ್ಯಾವ ರೀತಿ ಮಾಡ್ತೀವಿ ನಮ್ಮ ಕಡೆ ಅಂತ ಹೇಳಿ ಈ ವಿಡಿಯೋದೆಲ್ಲ ತೋರಿಸ್ತೀವಿ. ಏನಂತಂದರೆ ಇವತ್ತು ನಮ್ಮೂರಲ್ಲಿ ಕೋಳಿ ಕರಿಯಮ್ಮ, ಬರೀ ಕೋಳಿ ಕೊಯ್ಯೋ ಹಬ್ಬ ಅಂತೇಳಿ ಕೋಳಿ ಕರಿಯಮ್ಮ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿದ್ದೀವಿ. ನಾನು ಸ್ನಾನಕ್ಕೆ ಹೋಗ್ತೀನಿ, ನಮ್ಮಮ್ಮವ್ರು ಮಾಡ್ತಾರೆ. ನಮ್ಮಮ್ಮವ್ರಿಗೆಲ್ಲ ರೆಡಿ ಮಾಡಿಕೊಟ್ಟು ನಾನು ಸ್ನಾನ ಮುಗಿಸಿದ್ದಾಯಿತು. ಸ್ನಾನ ಮಾಡಿಬಿಟ್ಟು ಎಲ್ಲ ನೆಲ ಎಲ್ಲ ಒರೆಸಿದ್ದೀವಿ. ಅಲ್ಲೇ ಬೆಳಗ್ಗೆನೇ ಎದ್ದ ತಕ್ಷಣ ಎಲ್ಲ ನೆಲ ಒರೆಸಿ ಎಲ್ಲನ ಬಾಗಿಲೆಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀವಿ. ಎಲ್ಲ ರೆಡಿ ಮಾಡಿ ನಾನು ಸ್ನಾನ ಮಾಡಿ ದೀಪ ಹಚ್ಚಿ ಎಲ್ಲ ಕೆಲಸ ಆಯಿತು. ಇವಾಗ ಕೋಳಿ ಕೊಯ್ಕೆ ಬರೋಕ್ಕೆ ದೇವಸ್ಥಾನ ತಕ್ಕ ಹೋಗಬೇಕು. ಇವಾಗ ಯಾರು ಮರಿ ಏನು ಕಡಿಯಲ್ಲ, ಕಡಿತಾರೆ. ಅದೇ ಕೆಲವರು ಎಲ್ಲ ದೇವ್ರಿಗಂತ ಬಿಟ್ಟಿರ್ತಾರಲ್ಲ, ಜಾಸ್ತಿ ದಿವಸ ಆಗುತ್ತೆ ಅಂತೇಳಿ ಕಡಿತಾರೆ. ನಾವೇನು ಕೋಳಿ ಕೊಯ್ತೀವಿ. ಅದಕ್ಕೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಆರತಿ ಏನು ಮಾಡೋದಿಲ್ಲ, ಸಿಂಪಲಾಗಿ ಮಾಡ್ತಾ ಇರೋದ್ರಿಂದನ ಕೋಳಿ ಕೊಯ್ಕೊಂಡು ದೇವ್ರಿಗೆ ಕಾಯಿ ಒಡಗಿಸ್ಕೊಂಡು ಬರೋದು. ಅದಕ್ಕೆ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಈಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಹೋಗ್ಬಿಟ್ಟು ಕೋಳಿ ಕೊಯ್ಸ್ಕೊಂಬರ್ತೀವಿ. ನಮ್ಮೂರಿನ ದೇವಸ್ಥಾನ ಹೇಗೈತೆ ಎಲ್ಲೈತೆ ಅಂತ ಹೇಳಿ ಆದರೂ ಹಬ್ಬ ಏನಾದರೂ ಬಂದುಬಿಟ್ರೆ ಮನೇಲಿ ಏನೋ ಒಂಥರ ಕಳೆ, ಎಲ್ಲರೂ ಬಂದರೆ ಏನೋ ಒಂಥರ ಸಂತೋಷ, ತುಂಬ ಖುಷಿ ಅಲ್ವ.
ಯಾವ್ದಾದ್ರು. ಎಲ್ರಿಗೂ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಅದಕ್ಕೆ ನಾವು ಇವತ್ತು ಒಂದಿಷ್ಟು ಸಿಂಪಲಾಗಿ ಹಬ್ಬ ಮಾಡೋಣ, ಎಲ್ಲರೂ ಮಾಡ್ತಾರೆ, ನಾವು ಮನೆ ಕಟ್ತಾ ಇದ್ವಲ್ಲ, ಮಾಡೋ ಹಾಗಿರಲಿಲ್ಲ, ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ ಎಲ್ರೂ. ಎಲ್ಲ ರೆಡಿ ಆಗಿಬಿಟ್ಟು ನೋಡಿ ನಮ್ಮ ಮಗಳು ಇವಳು, ಅವಳಿಗೂ ಸ್ನಾನ ಮಾಡಿಸಿ ಹೊಸದು ಫ್ರಾಕ್ ಹಾಕಿದ್ದೀವಿ, ಹೊರಟಿದ್ದೀವಿ. ನಾವು ನಮ್ಮ ಮನೆಯವ್ರನ್ನ ಕೋಳಿ ಇಟ್ಕೊಂಡಿದ್ದಾರೆ ನೋಡಿ, ಒಂದು ಕೋಳಿ ತೊಗೊಂಡು ಹೋಗ್ತಾ ಇದ್ದೀವಿ ಕೊಯ್ಕೊಂಡು ಬರೋಣ ಅಂತ ಹೇಳಿ. ಅಲ್ಲೇ ಐದು ಕೆ ಜಿ ಮಟನ್ನು, ಐದು ಕೆ ಜಿ ಚಿಕನ್ನು, ಬೈಲರ್ದೊಂದು ಎರಡೂವರೆ ಕೆ ಜಿ ರೆಡಿ ಮಾಡಿಕೊಂಡು ಅಲ್ಲೇ ತೊಗೊಂಬಂದಿದ್ದೀವಿ. ಇದು ದೇವ್ರಿಗಂತ ಹೇಳಿ ಅದೇ ಮನೆ ಹತ್ರ ಕೊಯ್ಯೋದಕ್ಕಾಗಲ್ಲ ಜಾಸ್ತಿ ತೊಗೊಂಬಂದರೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಬಂದ್ವಿ. ದೇವಸ್ಥಾನ ಹತ್ರ ಬರ್ತಾಯಿದ್ದೀವಿ. ಜೋರಾಗಿ ಮಾಡಲ್ಲ ಅಂತಂದರೆ ಒಬ್ಬೊಬ್ಬರು ಜೋರಾಗಿ ಮಾಡಿದ್ದಾರೆ, ಜನ ಎಲ್ಲ ಬರ್ತಾಯಿದ್ದಾರೆ. ಹಬ್ಬಗಳು ಮಾಡೋಕ್ಕಂದ್ರೆ ಈಗಿನ ಜನರೂ ಕೊಯ್ಬೇಕು, ಜಾಸ್ತಿ ಸಂಬಂಧಿಕರು ಎಲ್ಲ ಇರ್ತಾರಲ್ಲ ಅಂಥವರು ಒಂದೊಂದು ಸೀದಾ ಸಣ್ಣದಾಗಿ. ಇನ್ನು ಅದೇ ಒಂದು ದೇವಸ್ಥಾನ ನಾವು ಯಾರಿಗೂ ಹೇಳೋದೇ ಬೇಡ, ಮನೆ ಆದಮೇಲೆ ಜೋರಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ಕೊಂಡು ನಮ್ಮ ಮನೆಯವ್ರು ಪ್ರಸಾದ ತಿಂತಾಯಿದ್ದಾರೆ. ತಿಂದ್ಕೊಂಡು ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ರೂ. ಎಲ್ಲರೂ ಬಂದಿದ್ವಿ. ನನ್ನ ನನ್ನ ತಂಗಿರು ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತೈತಿ. ಒಂದೂವರೆ ಆಗಿತ್ತು ತಿಂಡಿ ತಿಂದ್ಬಿಟ್ಟು. ಹಾಗೆ ನಮ್ಮಮ್ಮ ಸ್ವಲ್ಪ ಎಲ್ಲ ಸಾಂಬಾರಿಗೆಲ್ಲ ರೆಡಿ ಮಾಡಿದರು. ನಾನು ಕಬಾಬ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕಬಾಬ್ ಎಲ್ಲ ತಿಂತಾರೆ ನನ್ನ ತಂಗಿಯವ್ರು, ತುಂಬ ಇಷ್ಟಪಡ್ತಾರೆ ಕಬಾಬ್ ಅಂದರೆ ತುಂಬ ಇಷ್ಟ. ಮಟನ್ ಸಾರು ಅದೆಲ್ಲ ಸಾಂಬಾರಲ್ಲಿ ಜಾಸ್ತಿ ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ. ನನಗೂ ಕಬಾಬ್ ಅಂದರೆ ತುಂಬ ಇಷ್ಟ, ನನ್ನ ಮಗಳಿಗೂ ಕಬಾಬ್ ಅಂದರೆ ಇಷ್ಟ. ಅದಕ್ಕೆ ಮಾಡೋಣ ಕಬಾಬ್ ಅಂತ ಹೇಳಿ ಒಂದು ಎರಡೂವರೆ ಕೆ ಜಿ ಚಿಕನ್ ಕಟ್ ಮಾಡಿಸ್ಕೊಂಬಂದಿದ್ರು. ಎಲ್ಲರೂ ಇದ್ರಲ್ಲ, ಅದಕ್ಕೆ ಎಲ್ರಿಗೂ ಆಗಲಿ ಅಂತ ಹೇಳಿ ಒಂದು ಎರಡೂವರೆ ಕೆ ಜಿ ಚಿಕನ್ ಕಟ್ ಮಾಡಿಸ್ಕೊಂಬಂದಿದ್ವಿ. ಅದಕ್ಕೆ ತೇಜು ಕಬಾಬ್ ಮಸಾಲ ಹಾಕಿಬಿಟ್ಟು ಒಂದು ಮೂರು ನಾಲ್ಕು ಪ್ಯಾಕೆಟ್ ಹಾಕ್ತಾಯಿದ್ದೀವಿ. ಚಿಕನ್ ಜಾಸ್ತಿ ಇತ್ತು, ಅದಕ್ಕೆ ಒಂದು ನಾಲ್ಕು ಪ್ಯಾಕೆಟ್ ಹಾಕ್ದೆ. ಎರಡು ಎರಡೂವರೆ ಕೆ ಜಿ ಅಂತೆ, ಎಲ್ಲ ಅದರಲ್ಲಿ ವೇಸ್ಟೇಜೆಲ್ಲ ಹೋಗ್ಬಿಟ್ಟು ಒಂದೆರಡು ಕೆ ಜಿ ಆದರೂ ಬಂದಿರುತ್ತೆ ಅಂತ ಹೇಳಿ ಒಂದು ನಾಲ್ಕು ಪ್ಯಾಕೆಟ್ ಹಾಕ್ದೆ. ನಾಲ್ಕು ಪ್ಯಾಕೆಟ್ ಹಾಕ್ಬಿಟ್ಟು ಒಂದೆರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಜಾಸ್ತಿ ರೇಟ್ ಆಗೈತೆ, ಅದಕ್ಕೆ ಬೆಳ್ಳುಳ್ಳಿ ತಂದಿರಲಿಲ್ಲ, ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ರೇಟ್ ಆಗಿರೋದ್ರಿಂದ ಪೇಸ್ಟ್ ಹಾಕೋಣ ಅಂತ ಹೇಳಿ ಒಂದೆರಡು ಪೇಸ್ಟ್ ತೊಗೊಂಬಂದಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ ರೆಡಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ತೇಜು ಕಬಾಬ್ ಮಸಾಲ ಚೆನ್ನಾಗಿರುತ್ತೆ, ಅದಕ್ಕೆ ತೇಜು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಮ್ಮ ಅಂಗಡೀಲೆಲ್ಲ ಇದನ್ನೇ ತೊಗೊಂಬರೋದು. ನಮ್ಮ ಅಂಗಡೀಲಿ ತುಂಬ ಜನ ಇದನ್ನೇ ತಗೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ ನಾವು ತೇಜು ಕಬಾಬ್ ಮಸಾಲ ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆ ಇರುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಮೇಲೆ ಹಾಕ್ದೆ, ಉಪ್ಪು ಕಡಿಮೆ ಇರುತ್ತೆ ಅದರೊಳಗಡೆ ಅಂತೇಳಿ. ಖಾರ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಖಾರದ ಪುಡಿ ಅಂತೇಳಿ ಹಾಕಿ ಎಲ್ಲ ಕಲಿಸ್ತಾ ಇದ್ದೀನಿ. ನನಗೆ ಬೇರೆ ಕೈ ಬೆಳ್ಳಿಗೆ ಸುಟ್ಕೊಂಡಿದ್ದೆ, ಉರಿ ಉರಿ ಆಗೋದು, ಅದರಲ್ಲೇ ಕಲಿಸ್ದೆ, ಹೆಂಗೋ ಕಡಿಮೆ ಆಗುತ್ತೆ ಅಂತೇಳಿ ಎಲ್ಲ ಹಾಕ್ಬಿಟ್ಟು ಚಿಕನ್ ಹಾಕಿ ಕಲಿಸ್ತಾ ಇದ್ದೀನಿ. ಉರಿ ಉರಿ ಆಗೋದು. ನಮ್ಮಮ್ಮ ಏನಾಗಲ್ಲ ಕಲಸು, ಬೇಗ ವಾಸಿ ಆಗುತ್ತೆ. ಬೆಳ್ಳು ಸುಟ್ಕೊಂಡಿದ್ದೆ ನಾನು, ಏನೋ ಮಾಡೋದಕ್ಕೋಗಿ ಏನೋ ಹಂಚಿನ ಹಂಚಿನಲ್ಲಿ ಸುಟ್ಕೊಂಡಿದ್ದೆ ಬೆಳ್ಳು ಕಿರುಬೆಳ್ಳ, ಅದಕ್ಕೆ ತುಂಬ ಉರಿಯೋದು. ನಮ್ಮಮ್ಮ ಏನಾಗಲ್ಲ ಕಲಸು ಅಂದರು, ಅದಕ್ಕೆಲ್ಲ ಕಲಸು ಎಲ್ಲ ಎತ್ತಿಟ್ಟೆ. ಈ ಕಡೆಗೆ ಮಟನ್ ಸಾರು ರೆಡಿ ಆಗ್ತಾಯಿತ್ತು. ಒಂದು ಐದು ಕೆ ಜಿ ಮಟನ್ ತಂದಿದ್ವಿ. ಇದು ಚಿಕನ್ನು. ನಮ್ಮಮ್ಮ ಟೇಸ್ಟ್ ನೋಡು ಅಂದರು, ಅದಕ್ಕೆ ಟೇಸ್ಟ್ ನೋಡ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಹಾಕಿದ್ವಿ. ಒಂದೇ ಒಂದು ಕುದಿ ಇತ್ತು, ಇನ್ನೂ ಉಪ್ಪು ಕಡಿಮೆ ಇತ್ತು, ಉಪ್ಪು ಹಾಕಿದೆ. ಎಲ್ಲರೂ ಬಂದಿದ್ದಾರೆ ಮನೇಲಿ, ತುಂಬ ಖುಷಿ. <laughs> ನಮ್ಮಮ್ಮವರು ಎಲ್ಲರೂ ಬಂದರೆ ತುಂಬ ಎಲ್ಪ್ ಮಾಡ್ತಾರೆ ನಮ್ಮಮ್ಮವರೆಲ್ಲ. ನಾನೇನು ಕೆಲಸ ಮಾಡೋದಿಲ್ಲ, ಅವ್ರು ಬಂದರೆ ಎಲ್ಲ ಸಾಂಬಾರು ಮಾಡೋದು ಎಲ್ಲ ಅವ್ರದ್ದೇ. ಮುದ್ದೆ ಮಾಡಿದರು, ಆಯಿತು ಎಲ್ಲನ. ನಮ್ಮನೆಯವ್ರು ಊಟ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲರೂ ಊಟ ಮಾಡಿದರು. ಎಲ್ಲರೂ ಊಟ ಮಾಡೋದು ಇನ್ನೇನು ವೀಡಿಯೋ ಮಾಡೋದಂತ ಸುಮ್ಮನಾದೆ. ನೋಡಿರಿ, ಎಲ್ಲ ಊಟ ಮಾಡಿ ಕೂತ್ಕೊಂಡಿದ್ದಾರೆ. ಸಂಜೆ ಅಲ್ಲೇ ಆರು ಗಂಟೆ. ಇವರು ನಮ್ಮ ಅಪ್ಪಾಜಿ ಅವರು, ಇವರು ನಮ್ಮ ಅಮ್ಮ ಇದ್ದಾರಲ್ಲ ಅವ್ರ ಅಕ್ಕನ ಗಂಡ ಇವರು. ನಾವು ಅವ್ರನ್ನ ಅಪ್ಪಾಜಿ ಅಂತ ಕರಿತೀವಿ. ದೊಡ್ಡಪ್ಪ ಆಗಬೇಕು ನಮ್ಮ ದೊಡ್ಡಪ್ಪ ಇವರು. ಇವರು ನಮ್ಮ ದೊಡ್ಡಮ್ಮನ ಮಗಳು ಭೂಮಿಕಾ ಅಂತ ಹೇಳಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದಾಳೆ. ಬೆಂಗಳೂರಲ್ಲೇ ಇದ್ದಾಳೆ ಇವಾಗ. ಅವ್ರ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ, ಅವರು ಅವರೆಲ್ಲ ಬೆಂಗಳೂರಲ್ಲೇ ಇದ್ದಾರೆ. ನೋಡಿ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ನನ್ನ ಮಗಳನ್ನ ಅವ್ರ ಚಿಕ್ಕಿ ಎತ್ಕೊಂಡು ಮುದ್ದಾಡ್ತಾ ಇದ್ದಾಳೆ. ನನ್ನ ಮಗಳನ್ನ ಎಲ್ಲರೂ ಎತ್ಕೊಂಡು ಎತ್ಕೊಂಡು ಅವಳು ಅವಳಳು, ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಆಡಲಿ ಅಂತೇಳಿ ಬಿಟ್ಟಿದ್ದೀವಿ. ಆಟ ಆಡ್ತಾ ಇದ್ದಾಳೆ. ಯಾಕೋ ಅವಳವಳು, ಅದಕ್ಕೆ ಫ್ರೀಯಾಗಿ ಆಟ ಆಡಲಿ ಅಂತ ಹೇಳಿ ಕುಂಡ್ರಿಸಿದ್ದೀವಿ ಒಬ್ಳನ್ನೇ. ಎಲ್ಲರೂ ಎತ್ಕೊಂಡ್ರೆ ಅವಳಿಗೆ ಒಂಥರ ಹಿಂಸೆ, ಅದಕ್ಕೆ ನನ್ನ ಹತ್ರ ಬಂದಳು. ಆಟ ಆಡಿ ಆಟ ಆಡಿ ಸುಸ್ತಾಗಿ ಎತ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣೋದು ಫ್ರಾಕ್. ನಮ್ಮ ಮನೇಲಿ ಎಲ್ಲರೂ ಇರೋದಕ್ಕೆ ಇವಳಿಗೇನೋ ಒಂಥರ ಮಲ್ಕೊಂಡ ಇಲ್ಲ ಇವತ್ತು, ತುಂಬ ಹಠ ಮಾಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಫ್ರಾಕು. ಅವಳದು ಹೊಸ ತೊಗೊಂಬಂದಿರೋದು, ಒಂಥರ ಮಿಡಿ ಕಂಡಂಗೆ ಕಾಣೋದು ನೋಡಿ. ನೋ ಹೊಸದು ಅಂತ ಹೇಳಿ ನೋಡ್ಕೊಳ್ತಾ ಇದ್ಲು. ತುಂಬ ಚೆನ್ನಾಗಿ ಕಾಣಿಸೋದು. ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ವಿ, ಖುಷಿ ಆಯಿತು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿ ಹಾಗೆ ಸುಮ್ಮನಾಗ್ಬಿಡ್ರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಎಲ್ರಿಗೂ ಧನ್ಯವಾದಗಳು.